ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಡಲ ತೀರದ ಭಾರ್ಗವ ಮತ್ತು ನಡೆದಾಡುವ ವಿಶ್ವಕೋಶ ಅಂತಲೇ ಖ್ಯಾತರಾಗಿರುವಂಥ ಕವಿ ಹಾಗೂ ಕಾದಂಬರಿಕಾರರಾದ ಶಿವರಾಮ್ ಕಾರಂತರ ಕುರಿತು ಕಿರು ಪರಿಚಯ ಈ ವಿಡಿಯೋದೊಳಗೆ ಪ್ರಸ್ತುತಪಡಿಸಿರುವಂಥದ್ದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆ ತನಕ ನೋಡ್ರಿ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಮೂರನೇ ಕವಿ ಸ್ನೇಹಿತರೆ ಇವರು. ಶಿವರಾಮ್ ಕಾರಂತರು ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಮೂರನೇ ಕವಿ ಸ್ನೇಹಿತರೆ. ಶಿವರಾಮ್ ಕಾರಂತರ ಪೂರ್ವಜರು ಉಡುಪಿ ಜಿಲ್ಲೆಯ ಕೋಟದವರು ಸ್ನೇಹಿತರೆ. ಉಡುಪಿ ಜಿಲ್ಲೆಯ ಕೋಟ ಎಂಬ ಗ್ರಾಮದವರು ಸ್ನೇಹಿತರೆ. ದರ್ಪ ಹಾಗೂ ದಬ್ಬಾಳಿಕೆ ಇಲ್ಲದೆ ಇರತಕ್ಕಂಥ ಪರಿಸರದಲ್ಲಿ ಶಿವರಾಮ್ ಕಾರಂತರ ಬೆಳೆದಿರುವಂಥದ್ದು. ಆದ್ರೆ ಕಾರಂತರ ಹಿರಿಯರು ಬಹಳ ಬಡತನದಲ್ಲಿ ಜೀವನವನ್ನ ಸಾಗಿಸಿರುವಂಥದ್ದು ಸ್ನೇಹಿತರೆ. ಶಿವರಾಮ್ ಕಾರಂತರ ತಂದೆ ಶೇಷ ಕಾರಂತರ ಸ್ನೇಹಿತರೆ. ಇನ್ನು ಶಿವರಾಮ್ ಕಾರಂತರ ಅಜ್ಜನಿಗಿದ್ದುದು ಕೇವಲ ಅರ್ಧ ಎಕರೆ ಜಮೀನು ಸ್ನೇಹಿತರೆ. ಈ ಅರ್ಧ ಎಕರೆ ಜಮೀನಿನ ಆದಾಯದಲ್ಲಿಯೇ ಇವರು ಜೀವನವನ್ನ ಸಾಗಿಸಬೇಕಾಗಿತ್ತು. ಹಾಗಾಗಿ ಬಡತನದಲ್ಲಿ ಜೀವನವನ್ನ ಸಾಗಿಸಿರುವಂಥದ್ದು. ಶಿವರಾಮ್ ಕಾರಂತರ ಅಜ್ಜ ಮರಣ ಹೊಂದುತ್ತಾರ. ಈ ಶಿವರಾಮ್ ಕಾರಂತರ ಅಜ್ಜನಿಗೆ ಇಬ್ಬರು ಮಕ್ಕಳು, ಅದರಲ್ಲಿ ಒಬ್ಬರು ಶೇಷ ಕಾರಂತರ ಅಂದ್ರೆ ಶಿವರಾಮ್ ಕಾರಂತರ ತಂದೆ ಸ್ನೇಹಿತರೆ. ಅವರ ಅಜ್ಜಿ ಈ ಇಬ್ಬರ ಮಕ್ಕಳನ್ನ ಬೆಳೆಸಬೇಕಾಗಿತ್ತು. ಅದು ಕೇವಲ ಅರ್ಧ ಎಕರೆ ಜಮೀನಿನ ಆದಾಯದಲ್ಲಿಯೇ ಈ ಇಬ್ಬರು ಮಕ್ಕಳನ್ನ ಬೆಳೆಸಬೇಕಾಗಿತ್ತು ಸ್ನೇಹಿತರೆ. ಹಾಗಾಗಿ ಶಿವರಾಮ್ ಕಾರಂತರ ಅಜ್ಜಿ ಶೇಷ ಕಾರಂತರಿಗೆ ವರ್ಷಕ್ಕೊಂದು ತುಂಡು ಪಂಚೆಯನ್ನ ಮಾತ್ರ ಕೊಡಿಸ್ಲಕ್ಕ ಶಕ್ತರಾಗಿದ್ರು ಸ್ನೇಹಿತರೆ. ವರ್ಷಿಗೆ ನಾಲ್ಕು ನಾಲ್ಕು ಜೊತೆ ಹೊಸ ಹೊಸ ಬಟ್ಟೆ ಬೇಕು ಅಂತಂದ್ರೆ ಕೊಡುವಂತ ಸ್ಥಿತಿಯೊಳಗ ಶಿವರಾಮ್ ಕಾರಂತರ ಅಜ್ಜಿ ಇರಲಿಲ್ಲ. ಶಿವರಾಮ್ ಕಾರಂತರ ಅಜ್ಜಿ ಶಿವರಾಮ್ ಕಾರಂತರ ತಂದೆಗೆ ಕೇವಲ ವರ್ಷಕ್ಕೆ ಒಂದು ತುಂಡು ಪಂಚೆಯನ್ನ ಮಾತ್ರ ಕೊಡಿಸ್ತಿದ್ರು. ಅಷ್ಟೊಂದು ಬಡತನದಲ್ಲಿ ಜೀವನ ಸಾಗಿಸುವಂತ ಸ್ಥಿತಿ ಅವರದಾಗಿತ್ತು. ಇದನ್ನ ಕಣ್ಣಾರೆ ಕಂಡಿರುವಂತ ಶೇಷ ಕಾರಂತರು ಮಕ್ಕಳಿಗೆ ವಿದ್ಯೆ ಕಲಿಸುವ ವೃತ್ತಿಯನ್ನ ಪ್ರಾರಂಭಿಸ್ತಾರೆ ಸ್ನೇಹಿತರೆ. ಅಂದ್ರೆ ಈಗ ಮಕ್ಕಳಿಗೆ ಪಾಠವನ್ನ ಹೇಳಿಕೊಡುವಂತ ಕೆಲಸವನ್ನ ಪ್ರಾರಂಭಿಸ್ತಾರೆ. ಹಾಗಾಗಿ ಇವರನ್ನ ಜನರು ಐಗಳು ಅಂತ ಕರಿತಿದ್ರು. ಶಿವರಾಮ್ ಕಾರಂತರ ತಂದೆಗೆ ಜನರ ಯಾಕ ಐಗಳು ಅಂತ ಕರಿತಿದ್ರು? ಯಾಕಂತಂದ್ರ ಮಕ್ಕಳಿಗೆ ಪಾಠವನ್ನ ಕಲಿಸುವ ಕಾರ್ಯವನ್ನ ನಿರ್ವಹಿಸ್ತಿದ್ರು, ಕೆಲಸವನ್ನ ಮಾಡ್ತಿದ್ರು. ಹಾಗಾಗಿ ಜನರು ಶೇಷ ಕಾರಂತರಿಗೆ ಅಂದ್ರೆ ಶಿವರಾಮ್ ಕಾರಂತರ ತಂದೆಯವರಿಗೆ ಐಗಳು ಅಂತ ಕರಿತಿದ್ರು ಸ್ನೇಹಿತರೆ. ಈ ಐಗಳು ವೃತ್ತಿಯಿಂದ ಮಕ್ಕಳಿಗೆ ವಿದ್ಯೆ ಕಲಿಸುವ ಕಾರ್ಯ ನಿರ್ವಹಿಸ್ತಿದ್ರಲ್ರಿ, ಇದಕ್ಕೆ ಎಂಟಾಣೆ ಸಂಬಳ ಸಿಗುತ್ತಿತ್ತು ಅವ್ರಿಗೆ. ಶೇಷ ಕಾರಂತರಿಗೆ ಎಂಟಾಣೆ ಸಂಬಳ ಸಿಗ್ತಿತ್ತು, ಅಂದ್ರೆ ಐವತ್ತು ಪೈಸೆ ಸಂಬಳ ಸಿಗ್ತಿತ್ತು, ಅಂದ್ರೆ ಪೇಮೆಂಟ್ ಸಿಗ್ತಿತ್ತು. ಈ ಎಂಟಾಣೆ ಸಂಬಳ ಅಂದ್ರೆ ಐವತ್ತು ಪೈಸೆ ಸಂಬಳ, ಆಮೇಲೆ ಅರ್ಧ ಎಕರೆ ಜಮೀನೇನಿತ್ತಲ್ರಿ, ಆ ಅರ್ಧ ಎಕರೆ ಜಮೀನಿನ ಆದಾಯ, ಇವೆರಡೇ ಈ ಕುಟುಂಬದ ಸೋರ್ಸ್ ಆಫ್ ಇನ್ಕಮ್ ಆಗಿತ್ತು ಸ್ನೇಹಿತರೆ. ಅಂದ್ರೆ ಮೂಲ ಆದಾಯವಾಗಿತ್ತು. ಈ ಆದಾಯದಲ್ಲಿನೇ ಇವರು ಬದುಕನ್ನ ಸಾಗಿಸ್ಬೇಕಾಗಿತ್ತು, ಅಂದ್ರೆ ಜೀವನವನ್ನ ಸಾಗಿಸ್ಬೇಕಾಗಿತ್ತು. ಆದ್ರೆ ಜೀವನ ಸಾಗಿಸಕ್ ಇಷ್ಟ ಸರಿ ಹೋಗ್ತಿರ್ಲಿಲ್ಲ ಸ್ನೇಹಿತರೆ. ಕೇವಲ ಅರ್ಧ ಎಕರೆ ಜಮೀನಿನ ಆದಾಯ, ಆಮೇಲೆ ಇವರಿಗೆ ಬರ್ತಕ್ಕಂಥ ಅಂದ್ರೆ ಶೇಷ ಕಾರಂತರಿಗೆ ಬರ್ತಕ್ಕಂಥ ಎಂಟಾಣೆ ಅಥವಾ ಐವತ್ತು ಪೈಸೆ ಸಂಬಳ ಸಾಕಾಗ್ತಿರ್ಲಿಲ್ಲ. ಹಾಗೆ ಹಾಗಾಗಿ ಶೇಷ ಕಾರಂತರು ಈ ಮಕ್ಕಳಿಗೆ ವಿದ್ಯೆ ಕಲಿಸುವ ವೃತ್ತಿಯನ್ನ ಬಿಡ್ತಾರೆ. ಬಿಟ್ಟು ಕೆಲವರಿಂದ ಸಾಲ ಪಡ್ಕೊಳ್ತಾರೆ. ಪಡ್ಕೊಂಡು ಕೋಟದ ಪೇಟೆಯಲ್ಲಿ ಚಿಕ್ಕದೊಂದು ಜವಳಿ ವ್ಯಾಪಾರವನ್ನ ಆರಂಭಿಸ್ತಾರೆ, ಅಂದ್ರೆ ಬಟ್ಟೆ ವ್ಯಾಪಾರವನ್ನ ಆರಂಭಿಸ್ತಾರೆ. ಪ್ರಾಮಾಣಿಕತೆಯಿಂದ ಶೇಷ ಕಾರಂತರು ಈ ಬಿಸ್ನೆಸ್ ಮಾಡ್ತಾ ಇದ್ರಲ್ರಿ, ಹಾಗಾಗಿ ಬಿಸ್ನೆಸ್ ಕೂಡ ಅಂದ್ರೆ ಈ ಬಟ್ಟೆ ಬಿಸ್ನೆಸ್ ಕೂಡ ಅವರಿಗೆ ಕೈ ಹಿಡಿತದ. ವ್ಯವಹಾರ ಹೆಚ್ಚಿದ್ದರಿಂದ ಹಣ ಕೈ ಸೇರಲಾರಂಭಿಸಿತು. ಅಂದ್ರೆ ಶೇಷ ಕಾರಂತರು ಏನ್ ಪ್ರಾರಂಭ ಮಾಡಿದ್ರಲ್ರಿ ಬಟ್ಟೆ ವ್ಯಾಪಾರ ಅಥವಾ ಜವಳಿ ವ್ಯಾಪಾರ ಏನ್ ಪ್ರಾರಂಭ ಮಾಡಿದ್ರಲ್ರಿ, ಆ ಬಿಸ್ನೆಸ್ ಬಹಳ ಪ್ರಾಮಾಣಿಕತೆಯಿಂದ ಮಾಡ್ತಾ ಇರೋದ್ರಿಂದ ದಿನದಿಂದ ದಿನಕ್ಕೆ ವ್ಯವಹಾರ ಹೆಚ್ಚಿಗೆ ಆಗ್ತಾ ಹೋಯ್ತು, ಅಂದ್ರೆ ಗ್ರಾಹಕರು ಹೆಚ್ಚಾಗ್ತಾ ಹೋದ್ರು. ಇದರಿಂದ ಶೇಷ ಕಾರಂತರಿಗೆ ಸ್ವಲ್ಪ ಮಟ್ಟಿಗೆ ಲಾಭ ಬರಕ್ ಪ್ರಾರಂಭಿಸಿತ್ತು ಸ್ನೇಹಿತರೆ. ಸಾಲ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಲ್ರಿ, ಆ ಮೊದ್ಲು ಬಂದಿರತಕ್ಕಂಥ ಆದಾಯದಲ್ಲಿ ಶೇಷ ಕಾರಂತರು ಸಾಲವನ್ನ ತೀರಿಸ್ತಾರ. ಇದೇ ರೀತಿ ದಿನದಿಂದ ದಿನಕ್ಕೆ ಬಿಸ್ನೆಸ್ ಹೆಚ್ಚಿದಂತೆಲ್ಲ ಬಡತನ ಮಾಯವಾಗಿ ಸ್ವಲ್ಪ ಮಟ್ಟಿಗೆ ಜೀವನ ಮೇಲ್ಮಟ್ಟಕ್ಕೆ ಏರ್ತದ. ಅಂದ್ರೆ ಹಣದ ಸಮಸ್ಯೆ ಸ್ವಲ್ಪ ಕಡಿಮೆ ಆಗ್ತದೆ. ಹಾಗಿದ್ರೂ ಕೂಡ ಶೇಷ ಕಾರಂತರು ಹಿಂದಿನ ಬಡತನವನ್ನ ಮರ್ತಿರ್ಲಿಲ್ಲ ಅವರು. ಈಗ ದುಡ್ಡು ಬಂದಾವ ಅಂತ ತಕ್ಷಣ ಹಿಂದಿನ ಬಡತನ ಮರೆಯುವರ ಸಂಖ್ಯೆನೇ ಬಹಳದ. ನಾವು ಯಾವ ಸ್ಥಿತಿಯಿಂದ ಬಂದೀವಿ ಅಂತ ನೆನಪು ಹೋಗ್ತದ. ಆದ್ರ ಶೇಷ ಕಾರಂತರಿಗೆ ಆ ಹಿಂದಿನ ಬಡತನದ ನೆನಪು ಮಾತ್ರ ಹೋಗಿರ್ಲಿಲ್ಲ. ಅವರು ಹಿಂದಿನ ಬಡತನವನ್ನ ಅವರು ಮರ್ತಿರ್ಲಿಲ್ಲ. ಶೇಷ ಕಾರಂತರಿಗೆ ಒಂಬತ್ತು ಜನ ಮಕ್ಕಳ್ರಿ. ಆ ಒಂಬತ್ತು ಜನ ಮಕ್ಕಳೊಡನೆಯೂ ಕೂಡ ಶೇಷ ಕಾರಂತರು ಹೆಚ್ಚು ಸಲಿಗೆಂದಿರ್ತಿರ್ಲಿಲ್ಲ. ಊರಿನ ಜಾತ್ರೆಯ ಸಮಯದಲ್ಲಿ ಪುಡಿ ಕಾಸು ಬೇಕಾಗಿತ್ತು ಅಂದ್ರೆ, ಜಾತ್ರೆಗೆ ಸ್ವಲ್ಪ ಹಣ ಬೇಕಾಗಿತ್ತಂದ್ರೂ ಕೂಡ ಮಕ್ಕಳು ಡೈರೆಕ್ಟ್ ಆಗಿ ತಂದೆ ಹತ್ರ ಹೋಗಿ ಕೇಳ್ತಿರ್ಲಿಲ್ಲ. ತಾಯಿ ಮತ್ತು ಅಜ್ಜಿ ಕಡೆಗೆ ಹೋಗಿ ಕೇಳ್ತಿದ್ರು. ತಂದೆ ಹತ್ರ ಸ್ವಲ್ಪ ದುಡ್ಡು ಇಸ್ತು ಕೊಡ್ರ ಅಂತ ಕಿಶಿಂದ ಹೇಳಿ ತಾಯಿ ಮತ್ತು ಅಜ್ಜಿಗೆ ಈ ಮಕ್ಕಳು ಪೀಡಿಸ್ತಿದ್ರು. ಈ ತಾಯಿ ಅಥವಾ ಅಜ್ಜಿ ಶೇಷ ಕಾರಂತರಲ್ಲಿ ಸ್ವಲ್ಪ ಹಣ ಪಡೆದುಕೊಂಡು ಈ ಮಕ್ಕಳಿಗೆ ಕೊಡ್ತಿದ್ರು. ಆದ್ರೂ ಕೂಡ ಮೊದಲನೇ ಬಹಳ ಕಷ್ಟದಿಂದ ಬೆಳೆದಿರ್ತಕ್ಕಂಥ ಅಜ್ಜಿ ಮತ್ತು ತಾಯಿ ಆ ಬಡತನದ ಕಷ್ಟ ಗೊತ್ತಿತ್ತು. ಧಾರಾಳವಾಗಿ ಅವರು ಮಕ್ಕಳಿಗೆ ದುಡ್ಡು ಕೊಡ್ತಿರ್ಲಿಲ್ಲ. ಮಕ್ಕಳಿಗೆ ಅವಶ್ಯಕತೆ ಇತ್ತು ಅಂದ್ರೆ ಮಾತ್ರ ದುಡ್ಡು ಕೊಡ್ತಿದ್ರು. ಅನವಶ್ಯಕವಾಗಿ ಖರ್ಚು ಮಾಡ್ತೀನಿ ಅಂತಂದ್ರೆ ಈ ಅಜ್ಜಿ ಅಥವಾ ಅವರ ತಾಯಿ ದುಡ್ಡು ಕೊಡ್ತಿರ್ಲಿಲ್ಲ ಸ್ನೇಹಿತರೆ. ಇಂತಹ ವಾತಾವರಣದಲ್ಲಿ ಶಿವರಾಮ್ ಕಾರಂತರು ಬೆಳೆದಿರುವಂಥದ್ದು ಸ್ನೇಹಿತರೆ.
ಶಿವರಾಮ್ ಕಾರಂತರ ಅಕ್ಟೋಬರ್ ಹತ್ತು ಸಾವಿರದ ಒಂಬೈನೂರ ಎರಡರಂದು ಮಂಗಳೂರಿಗೆ ಸುಮಾರು ಐವತ್ತು ಮೈಲಿ ದೂರದ ಕೋಟ ಎಂಬ ಗ್ರಾಮದಲ್ಲಿ ಮಧ್ಯಮ ವರ್ಗದ ಮನೆತನದಲ್ಲಿ ಜನಿಸಿದ್ರು. ಶಿವರಾಮ್ ಕಾರಂತರಿಗೆ ಒಬ್ಬಳು ಸಹೋದರಿ, ಇದು ಎಂಟಾಗ ಸ್ನೇಹಿತರೆ, ಏಳಾಗಬೇಕು, ಒಮ್ಮೆ ಕ್ಲಾರಿಫೈ ಮಾಡ್ಕೊಳ್ರಿ. ಏಳು ಮಂದಿ ಸಹೋದರರಿದ್ರು. ಶಿವರಾಮ್ ಕಾರಂತರ ತಂದೆ ಹೆಸರು ಶೇಷ ಕಾರಂತ, ತಾಯಿ ಹೆಸರು ಲಕ್ಷ್ಮೀ ಕಾರಂತ ಸ್ನೇಹಿತರೆ. ಇವರಿಗೆ ಒಟ್ಟು ಒಂಬತ್ತು ಮಕ್ಕಳಿದ್ರು ಸ್ನೇಹಿತರೆ. ಈ ಒಂಬತ್ತು ಮಕ್ಕಳಲ್ಲಿ ಶಿವರಾಮ್ ಕಾರಂತರು ಐದನೆಯವರಾಗಿದ್ರು ಸ್ನೇಹಿತರೆ. ನೆಕ್ಸ್ಟ್ ಶಿವರಾಮ್ ಕಾರಂತರ ಬಾಲ್ಯ ಜೀವನದ ಕುರಿತು ಮಾಹಿತಿ. ಶಿವರಾಮ್ ಕಾರಂತರು ಚಿಕ್ಕಂದಿನಿಂದಲೂ ಕೂಡ ನಿಸರ್ಗ ಪ್ರೇಮಿಯಾಗಿದ್ರು ಸ್ನೇಹಿತರೆ. ಅಂತ ವಾತಾವರಣದಲ್ಲಿ ಶಿವರಾಮ್ ಕಾರಂತರು ಬೆಳೆದಿರುವಂಥದ್ದು. ಬಿಡುವಿನ ಸಮಯ ಸಿಕ್ತಂತ ತಿಳ್ಕೊಳ್ರಿ, ಹಳ್ಳಿ ಕೆರೆಗೆ ಹೋಗೋದು ಅಥವಾ ಮನೆ ಹಿಂದನೆ ಸಮುದ್ರ ಇತ್ತು, ಆ ಸಮುದ್ರದಲ್ಲಿ ಈಜಾಡ್ಕೋತ ಕಾಲವನ್ನ ಕಳೀತಾ ಇದ್ರು ಸ್ನೇಹಿತರೆ. ಶಾಲೆಯಲ್ಲಿ ಕುಳಿತು ಕಲಿಬೇಕು ಅಂತನ್ನೋದು ಇಚ್ಛೆ ಶಿವರಾಮ್ ಕಾರಂತನಿಗಿರ್ಲಿಲ್ಲ. ಕಡಲ ದಂಡೆ ಅಂದ್ರೆ ಸಮುದ್ರ ದಂಡಿಗೆ ಹೋಗೋದು, ಕೆರೆಗೆ ಹೋಗೋದು ಅಥವಾ ನದಿಗೆ ಹೋಗೋದು, ಅಲ್ಲೆಲ್ಲ ಈಜಾಡೋದು ಅಥವಾ ಗುಡ್ಡ ಬೆಟ್ಟ ಕಾಡುಗಳಲ್ಲಿ ತಿರುಗಾಡೋದು, ಈ ರೀತಿ ತಿರುಗಾಡ್ತಾ ಸಮಯವನ್ನ ಕಳೆಯುವುದು ಅಂತಂತಂದ್ರೆ ಶಿವರಾಮ್ ಕಾರಂತನಿಗೆ ಬಹಳ ಪ್ರೀತಿ ಸ್ನೇಹಿತರೆ. ಸ್ಕೂಲಲ್ಲಿ ಕೂತ್ಕೊಂಡು ಕಲಿಯುವಂತ ಇಚ್ಛೆ ಇವನಿಗಿರ್ಲಿಲ್ಲ. ಅಜ್ಜನ ಮನೆಯ ಸಮೀಪದಲ್ಲಿನೇ ಸಮುದ್ರ ದಂಡೆ ಇತ್ತು, ಅದ್ರ ಪಕ್ಕದಲ್ಲಿನೇ ಕೆರೆ ಇತ್ತು ಸ್ನೇಹಿತರೆ. ನೂರಡಿ ಚದುರಾಕಾರದ ಕೆರೆ ಇತ್ತು. ಆ ಕೆರೆಯಲ್ಲಿ ಈಜಾಡ್ತಾ ಹೊತ್ತನ್ನ ಕಳೀತಿದ್ನಂತ. ಆಮೇಲೆ ಶಿವರಾಮ್ ಕಾರಂತರಿಗೆ ಪ್ರಾಣಿ ಪಕ್ಷಿಗಳಲ್ಲಿ ಹೆಚ್ಚಿನ ಪ್ರೀತಿ ಇತ್ತು ಸ್ನೇಹಿತರೆ. ಯಾಕಂತಂದ್ರೆ ಆಲ್ರೆಡಿ ಅವರ ತಂದೆ ಆಗಿರುವಂತ ಶೇಷ ಕಾರಂತರು ಮನೆಯಲ್ಲಿನೇ ಪಾರಿವಾಳ ಆಗಿರ್ಬೋದು, ನವಿಲಾಗಿರ್ಬೋದು, ಮುಂಗುಸಿ ಆಗಿರ್ಬೋದು, ಮೊಲ ಆಗಿರ್ಬೋದು, ಗಿಳಿ ಆಗಿರ್ಬೋದು, ಈ ರೀತಿಯ ಪಕ್ಷಿ ಪ್ರಾಣಿಗಳನ್ನ ಸಾಕಿದ್ರೆ ಹಾಗಾಗಿ ಸ್ವಾಭಾವಿಕವಾಗಿ ಶಿವರಾಮ್ ಕಾರಂತರಿಗೂ ಕೂಡ ಪ್ರಾಣಿ ಪಕ್ಷಿಗಳ ಮೇಲೆ ಹೆಚ್ಚಿನ ಪ್ರೀತಿ ಮೂಡಿತ್ತು ಸ್ನೇಹಿತರೆ. ಶಿವರಾಮ್ ಕಾರಂತರ ತಂದೆ ಶೇಷ ಕಾರಂತರು ಹಲವಾರು ಪಕ್ಷಿ ಪ್ರಾಣಿಗಳನ್ನ ಸಾಕಿದ್ರು. ಅದರಲ್ಲಿ ಗಿಳಿಯನ್ನೂ ಕೂಡ ಸಾಕಿದ್ರು ಸ್ನೇಹಿತರೆ. ಗಿಳಿಯನ್ನ ಗೂಡಿನಿಂದ ಹೊರಕ್ಕೆ ಬಿಟ್ಟರೂ ಕೂಡ ಅದು ಮನೆ ಬಿಟ್ಟು ಹೋಗಿದ್ದೇನೆ ಶಿವರಾಮ್ ಕಾರಂತರ ಭುಜದ ಮೇಲೆ ಕೂತು ತನ್ನ ಕೊಕ್ಕಿನಿಂದ ಲಲ್ಲೆಯಾಡ್ತಿತ್ತು ಸ್ನೇಹಿತರೆ. ಕಾರಂತರ ಮೊಲ, ಮುಂಗುಸಿ, ನವಿಲು ಮುಂತಾದ ಪ್ರಾಣಿಗಳನ್ನು ಕೂಡ ಆಗ್ಲೇ ಹೇಳ್ದಂಗ ಸಾಕಿದ್ರು ಸ್ನೇಹಿತರೆ. ಇದು ಶಿವರಾಮ್ ಕಾರಂತನ ಮೇಲೆ ಪ್ರಭಾವ ಬೀರಿತ್ತು. ಅಂದ್ರೆ ಈ ಪ್ರಾಣಿ ಪಕ್ಷಿಗಳ ಒಡನಾಟ ಏನದಲ್ಲ ಸ್ನೇಹಿತರೆ, ಶಿವರಾಮ್ ಕಾರಂತರ ಮೇಲೆ ಪ್ರಭಾವ ಬೀರಿತ್ತು. ಮುಂದೆ ಪ್ರಾಣಿ ಪಕ್ಷಿ ಪ್ರಪಂಚದ ಬಗ್ಗೆ ಬರೆಯಕ ಈ ವಾತಾವರಣ ಪ್ರೇರಣೆಯನ್ನ ಒದಗಿಸುತ್ತೆ ಸ್ನೇಹಿತರೆ. ಇದಿಷ್ಟು ಶಿವರಾಮ್ ಕಾರಂತರ ಬಾಲ್ಯ ಜೀವನದ ಕುರಿತು ಮಾಹಿತಿ. ನೆಕ್ಸ್ಟ್ ವಿದ್ಯಾಭ್ಯಾಸ. ತಮ್ಮ ಹುಟ್ಟೂರಾದ ಕೋಟದ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸಿದ್ರು. ಕೋಟದಿಂದ ಎಂಟು ಮೈಲಿ ದೂರದಲ್ಲಿರುವಂತ ಕುಂದಾಪುರಕ್ಕೆ ಪ್ರೌಢಶಾಲಾ ವಿದ್ಯಾಭ್ಯಾಸಕ್ಕಾಗಿ ತೆರಳಿದ್ರು. ಅಲ್ಲಿ ಎಂಟು ವರ್ಷಗಳ ಕಾಲ ಅಭ್ಯಾಸ ಮಾಡಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತೆರಗಡೆಯಾದರು. ತಮ್ಮ ಶಾಲೆಯಲ್ಲಿ ರಂಗರಾಯರು ಕಾರಂತರ ಮೊದಲ ಗುರುಗಳಾಗಿ ಕಾರಂತರಿಗೆ ಬೆಂಬಲವನ್ನ ನೀಡಿದ್ರು. ಮುದ್ದಣ್ಣ ಕವಿಯ ಗುರುವಾಗಿದ್ದ ಮಳಲಿ ಸುಬ್ಬರಾಯರು ಸಹ ಶಿವರಾಮ್ ಕಾರಂತರಿಗೆ ಗುರುವಾಗಿದ್ರು. ಮಳಲಿ ಸುಬ್ಬರಾಯರು ಮೂಲತಃ ಯಕ್ಷಗಾನ ರಚನೆ ಮಾಡಬಲ್ಲವರಾಗಿದ್ದು ಯಕ್ಷಗಾನ ಬಗ್ಗೆ ಕಾರಂತರಿಗೆ ಆಸಕ್ತಿ ಮೂಡಲಕ್ಕ ಮುಖ್ಯ ಕಾರಣರಾಗಿದ್ರು ಸ್ನೇಹಿತರೆ. ಜೂನ್ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಶಿವರಾಮ್ ಕಾರಂತರು ಮಂಗಳೂರಿಗೆ ತೆರಳಿ ಸರ್ಕಾರಿ ಕಾಲೇಜನ್ನ ಸೇರಿದ್ರು. ವಿಜ್ಞಾನ ಮತ್ತು ಗಣಿತಶಾಸ್ತ್ರವನ್ನ ಐಚ್ಛಿಕ ವಿಷಯಗಳೆಂದು ಆರಿಸಿಕೊಂಡು, ಅಂದ್ರೆ ಆಪ್ಷನಲ್ ಸಬ್ಜೆಕ್ಟ್ ಅಂತ ಆಯ್ಕೆ ಮಾಡಿಕೊಂಡು ಓದನ್ನ ಮುಂದುವರಿಸಿದ್ರು. ಆದರೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಫೆಬ್ರವರಿಯಲ್ಲಿ ಓದನ್ನ ಅರ್ಧಕ್ಕೆ ನಿಲ್ಲಿಸಿ ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸಿದ್ರು ಸ್ನೇಹಿತರೆ. ಮುಂದೆ ರಾಷ್ಟ್ರೀಯ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಸಮಾಜ ಸುಧಾರಣೆಯ ಕನಸನ್ನ ಹೊತ್ತುಕೊಂಡು ಅಡ್ಡಾಡತೊಡಗಿದ್ರು ಸ್ನೇಹಿತರೆ. ಇದಿಷ್ಟು ವಿದ್ಯಾಭ್ಯಾಸದ ಕುರಿತು ಮಾಹಿತಿ. ನೆಕ್ಸ್ಟ್, ಸ್ವಾತಂತ್ರ್ಯ ಹೋರಾಟಗಾರರಾಗಿ ಕಾರಂತರು. ಶಿವರಾಮ್ ಕಾರಂತರು ಹತ್ತೊಂಬತ್ತರ ಪ್ರಾಯದಲ್ಲಿದ್ದಾಗ ಗಾಂಧೀಜಿಯವರ ಕರೆಗೆ ಓಗೊಟ್ಟು ಸ್ವಾತಂತ್ರ್ಯದ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಭಾರತದ ಸ್ವಾತಂತ್ರ್ಯಕ್ಕಾಗಿ ಗಾಂಧೀಜಿಯವರು ಅಸಹಕಾರ ಚಳುವಳಿಯ ಕರೆಯನ್ನ ನೀಡ್ತಾರ. ಆ ಕರೆಗೆ ಓಗೊಟ್ಟು ಶಿವರಾಮ್ ಕಾರಂತರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿ ರಾಷ್ಟ್ರೀಯ ಕಾಂಗ್ರೆಸ್ನ ಧ್ಯೇಯೋದ್ದೇಶಗಳೇನು, ರಾಷ್ಟ್ರೀಯ ಕಾಂಗ್ರೆಸ್ನ ಧೋರಣೆಗಳೇನು ಅಂತ ಅನ್ನೋದಕ್ಕೆ ಸಂಬಂಧಿಸಿದಂಗ ಜನರಿಗೆ ತಿಳಿಸುವುದಕ್ಕಾಗಿ ಉಪನ್ಯಾಸ ಮಾಡ್ತಾ ಏನಪ್ಪಾ ಅಂದ್ರೆ ಅಲೆದಾಡ್ತಿರ್ತಾರ. ಅದೇ ರೀತಿ ಖಾದಿಯ ಉತ್ಪನ್ನವನ್ನ ಮಾಡಿ ವಿದೇಶಿ ಬಟ್ಟೆಗಳನ್ನ ಬಹಿಷ್ಕರಿಸಿ ಅಂತ ಹೇಳಿ ಜನರಿಗೆ ಕರೆಯನ್ನ ನೀಡ್ತಾರ. ಅದಕ್ಕಾಗಿ ಅವರು ಚರಕಗಳನ್ನ ಮಾಡಿಸಿ ಜನರಿಗೆ ಹಂಚುತ್ತಾರ. ಅಂದ್ರೆ ಸ್ವದೇಶಿ ಬಟ್ಟೆಗಳ ಉತ್ಪನ್ನ ಮಾಡುವುದಕ್ಕಾಗಿ ಚರಕಗಳನ್ನ ಮಾಡಿಸಿ ಜನರಿಗೆ ಹಂಚುತ್ತಾರ. ವಿದೇಶಿ ಬಟ್ಟೆಗಳನ್ನ ಬಹಿಷ್ಕರಿಸಿ ಅಂತ ಜನರಿಗೆ ಕರೆಯನ್ನ ನೀಡ್ತಾರ. ಜನರಿಂದ ನೂಲು ಮಾಡಿಸಿ ನೇಕಾರರಿಂದ ಬಟ್ಟೆಯನ್ನ ನೇಯಿಸಿ ಖಾದಿಗೆ ರಂಗು ಬಳಿಯುವ ಕೆಲಸವನ್ನ ಕೈಗೊಳ್ತಾರ. ಕುಂದಾಪುರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಖಾದಿ ಭಂಡಾರ ಅಂತನ್ನೋ ಒಂದು ಸಂಸ್ಥೆಯನ್ನ ಶಿವರಾಮ್ ಕಾರಂತರ ಆರಂಭಿಸ್ತಾರ. ಆಕರ್ಷಕವಾಗಿ ಕಾಣ್ತಾ ಇರ್ತಕ್ಕಂಥ ಖಾದಿ ಬಟ್ಟೆಗಳನ್ನ ಹೊತ್ತುಕೊಂಡು ಮನೆ ಮನೆಗೆ ತೆರಳಿ ಆ ಬಟ್ಟೆಗಳನ್ನ ಮಾರ್ತಾರ. ಅದೇ ರೀತಿ ದೇಶಿ ಕಾಗದ, ದೇಶಿ ಪೆನ್ಸಿಲ್ಗಳು, ದೇಶಿ ಸಾಮಾನುಗಳು, ದೇಶಿ ನೋಟ್ಬುಕ್ಗಳನ್ನ ಮಾರ್ತಾ ಸ್ವದೇಶಿ ಚಳುವಳಿಯಲ್ಲಿ ಕ್ರಿಯಾತ್ಮಕವಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಈ ದೇಶೀಯ ವಸ್ತು ಮಾರಾಟದಿಂದ ಸಂಗ್ರಹವಾಗಿರುವಂತಹ ಹಣವನ್ನ ಗಾಂಧಿ ಫಂಡ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದೇ ರೀತಿ ಅಣು ವಿದ್ಯುತ್ ಸ್ಥಾವರದ ವಿರುದ್ಧ ಆಂದೋಲನವನ್ನ ನಡೆಸಿ ಉಚ್ಚ ನ್ಯಾಯಾಲಯದಲ್ಲಿ ಹೋರಾಡ್ತಾರ.
ಹಾಗೆಯೇ ಚುನಾವಣೆಗೆ ನಿಲ್ತಾರೆ, ಎಲೆಕ್ಷನ್ಗೆ ನಿಲ್ತಾರ. ಆದ್ರೆ ಎಲೆಕ್ಷನ್ದಲ್ಲಿ ಸೋಲನುಭವಿಸ್ತಾರ. ಆದ್ರೂ ಕೂಡ ಧೈರ್ಯವನ್ನ ಕಳೆದುಕೊಳ್ಳದೇನೆ ದೇಶ ಪ್ರೇಮದ ಜೊತೆಯಲ್ಲಿ ಕರ್ನಾಟಕ ಏಕೀಕರಣದ ಕನಸನ್ನು ಕೂಡ ಕಾಣ್ತಾರೆ. ಈ ರೀತಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ಕಾರಂತರು ಕಾರ್ಯವನ್ನ ನಿರ್ವಹಿಸಿರುವಂಥದ್ದು ಸ್ನೇಹಿತರೆ. ಇದಿಷ್ಟು ಸ್ವಾತಂತ್ರ್ಯ ಹೋರಾಟಗಾರರಾಗಿ ಕಾರಂತರ ಬಗ್ಗೆ ಮಾಹಿತಿಯಾಗಿತ್ತು. ನೆಕ್ಸ್ಟ್ ವೃತ್ತಿ ಜೀವನ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ವಸಂತ ಎಂಬ ಮಾಸಪತ್ರಿಕೆಯನ್ನ ಶಿವರಾಮ್ ಕಾರಂತರ ಆರಂಭಿಸ್ತಾರೆ. ಅದರ ಸಂಪಾದಕರಾಗಿ ಸುಮಾರು ಐದು ವರ್ಷಗಳ ಕಾಲ ಕಾರ್ಯವನ್ನ ನಿರ್ವಹಿಸ್ತಾರೆ. ಕಾರಂತರ ಮೊದಲ ಕಾದಂಬರಿ ವಿಚಿತ್ರಕೂಟ ಸ್ನೇಹಿತರೆ. ಈ ವಿಚಿತ್ರಕೂಟ ಎಂಬ ಮೊದಲ ಕಾದಂಬರಿ ಇದೇ ಪತ್ರಿಕೆಯ ಮೂಲಕ ಬೆಳಕಿಗೆ ಬಂದಿರುವಂಥದ್ದು. ನಂತರ ಕಾರಣಾಂತರಗಳಿಂದ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಈ ಪತ್ರಿಕೆ ನಿಂತು ಹೋಗ್ತದ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ವಿವರವಾಣಿ ಎಂಬ ಮತ್ತೊಂದು ಪತ್ರಿಕೆಯನ್ನ ಆರಂಭಿಸ್ತಾರ. ಆದರೆ ಅದು ಬಹುಕಾಲ ಉಳಿಯಂಗಿಲ್ಲ. ಕಾರಂತರ ಆಸಕ್ತಿ ಸಾಹಿತ್ಯದ ಕಡೆಗೆ ಅಷ್ಟೇ ಅಲ್ಲದೆ ಚಲನಚಿತ್ರದ ಕಡೆಯೂ ತಿರುಗಿತು ಸ್ನೇಹಿತರೆ. ಭೂತರಾಜ್ಯ ಡೊಮಿಂಗೋ ಎಂಬ ಮೂಕಿ ಚಿತ್ರವನ್ನ ನಿರ್ದೇಶಿಸಿದ್ರು. ನಟ, ನಿರ್ದೇಶಕ, ನಿರ್ಮಾಪಕರಾಗಿ ಚಿತ್ರರಂಗದಲ್ಲಿ ಅಪಾರ ಅನುಭವವನ್ನ ಪಡೆದಿದ್ರು. ಇದಿಷ್ಟು ಶಿವರಾಮ್ ಕಾರಂತರ ವೃತ್ತಿ ಜೀವನದ ಕುರಿತು ಮಾಹಿತಿಯಾಗಿತ್ತು. ನೆಕ್ಸ್ಟ್ ಶಿವರಾಮ್ ಕಾರಂತರಿಗಿದ್ದ ಬಿರುದುಗಳ ಸ್ನೇಹಿತರೆ. ಕಡಲ ತೀರ್ಗದ ಭಾರ್ಗವ, ನಡೆದಾಡುವ ವಿಶ್ವಕೋಶ, ಇವು ಶಿವರಾಮ್ ಕಾರಂತರಿಗಿದ್ದ ಬಿರುದುಗಳ ಸ್ನೇಹಿತರೆ. ನೆಕ್ಸ್ಟ್ ಪ್ರಶಸ್ತಿಗಳ ಬಗ್ಗೆ ನೋಡೋದಾದ್ರೆ ಮೂಕಜ್ಜಿಯ ಕನಸುಗಳು ಕಾದಂಬರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿರುವಂಥದ್ದು. ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಮೂರನೇ ಕವಿ ಸ್ನೇಹಿತರೆ ಇವರು. ಯಕ್ಷಗಾನ ಬಯಲಾಟಕ್ಕೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಇದೇ ಕೃತಿಗೆ ಸ್ವೀಡಿಷ್ ಅಕಾಡೆಮಿಯ ಪಾರಿತೋಷಕ ಕೂಡ ಲಭಿಸಿರುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪಂಪ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಾಡೋಜ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕ ಲಲಿತಕಲಾ ಅಕಾಡೆಮಿ ಪ್ರಶಸ್ತಿ, ಮಧ್ಯಪ್ರದೇಶ ಸರ್ಕಾರದ ತುಳಸಿ ಸಮ್ಮಾನ ಪ್ರಶಸ್ತಿ, ಇವೆಲ್ಲವೂ ಕೂಡ ಶಿವರಾಮ್ ಕಾರಂತರಿಗೆ ಲಭಿಸಿರುವಂತ ಪ್ರಶಸ್ತಿಗಳ ಸ್ನೇಹಿತರೆ. ನೆಕ್ಸ್ಟ್ ಶಿವರಾಮ್ ಕಾರಂತರ ಸಾಹಿತ್ಯದ ಕುರಿತು ಮಾಹಿತಿ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತನ್ನೋ ಹಾಗೆ ಕಾರಂತರು ಕವನ, ನಾಟಕ, ಕಾದಂಬರಿ, ಕಥೆ, ಪ್ರವಾಸ ಸಾಹಿತ್ಯ, ಹರಟೆ, ಮಕ್ಕಳ ವಿಶ್ವಕೋಶ, ವಿಜ್ಞಾನ ವಿಶ್ವಕೋಶ, ಜೀವನ ಚರಿತ್ರೆ, ಯಕ್ಷಗಾನ, ಜಾನಪದ, ಚಲನಚಿತ್ರ, ಅನುವಾದ ಅರ್ಥಕೋಶ, ಪ್ರಾಣಿ ಪಕ್ಷಿ ಪರಿಸರ, ಹೀಗೆ ಹಲವಾರು ವೈವಿಧ್ಯಮಯ ವಿಷಯಗಳಲ್ಲಿ ಕೃತಿ ರಚನೆಯನ್ನ ಮಾಡಿರುವಂಥದ್ದು. ಶಿವರಾಮ್ ಕಾರಂತರು ಮೊದಲು ಪ್ರಕಟಿಸಿದ ಪುಸ್ತಕ ರಾಷ್ಟ್ರಗೀತ ಸುಧಾಕರ ಅಂತ ಅನ್ನೋದೊಂದು ಕವನ ಸಂಕಲನವಾಗಿತ್ತು ಸ್ನೇಹಿತರೆ. ಶಿವರಾಮ್ ಕಾರಂತರು ನಲವತ್ತೇಳು ಕಾದಂಬರಿಗಳು, ಮೂವತ್ತೊಂದು ನಾಟಕಗಳು, ನಾಲ್ಕು ಸಣ್ಣ ಕಥಾ ಸಂಕಲನಗಳು, ಆರು ಪ್ರಬಂಧಗಳು ಮತ್ತು ರೇಖಾಚಿತ್ರ ಪುಸ್ತಕಗಳು, ಹದಿಮೂರು ಕಲೆಯ ಪುಸ್ತಕಗಳು, ಎರಡು ಕವನ ಸಂಪುಟಗಳು, ಒಂಬತ್ತು ವಿಶ್ವಕೋಶಗಳು ಮತ್ತು ವಿವಿಧ ವಿಷಯಗಳ ಕುರಿತು ಲೇಖನಗಳನ್ನು ರಚಿಸಿರುವಂಥದ್ದು. ನೆಕ್ಸ್ಟ್ ಶಿವರಾಮ್ ಕಾರಂತರು ರಚಿಸಿರುವಂಥ ಕಾದಂಬರಿಗಳು. ಇವೆಲ್ಲ ಲೀಸ್ಟ್ ಏನದಲ್ಲ ಸ್ನೇಹಿತರೆ, ಶಿವರಾಮ್ ಕಾರಂತರು ರಚಿಸಿರುವಂಥ ಕಾದಂಬರಿಗಳ ಸ್ನೇಹಿತರೆ. ದಯಮಾಡಿ ವಿಡಿಯೋ ಪಾಸ್ ಮಾಡಿ ನೋಡ್ರಿ. ಇವೆಲ್ಲವೂ ಕೂಡ ಶಿವರಾಮ್ ಕಾರಂತರು ರಚಿಸಿರುವಂಥ ಕಾದಂಬರಿಗಳ ಸ್ನೇಹಿತರೆ. ನೆಕ್ಸ್ಟ್ ಶಿವರಾಮ್ ಕಾರಂತರು ಏನು ರಚನೆ ಮಾಡಿದ್ರಲ್ರಿ ಕಾದಂಬರಿಗಳ, ಆ ಕಾದಂಬರಿಗಳಲ್ಲಿ ಕೆಲವು ಕಾದಂಬರಿಗಳ ಚಲನಚಿತ್ರವಾಗಿರುವಂಥದ್ದು. ಅಂತ ಚಲನಚಿತ್ರವಾಗಿರುವಂಥ ಕಾದಂಬರಿಗಳು ಯಾವ್ಯಾವು ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ಕುಡಿಯರ ಕೂಸು, ಚಿಗುರಿದ ಕನಸು, ಚೋಮನ ದುಡಿ, ಬೆಟ್ಟದ ಜೀವ, ಈ ಕಾದಂಬರಿಗಳ ಚಲನಚಿತ್ರವಾಗಿರುವಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ನಾಟಕಗಳು, ಇವೆಲ್ಲವೂ ಕೂಡ ಶಿವರಾಮ್ ಕಾರಂತರು ರಚಿಸಿರುವಂಥ ನಾಟಕಗಳ ಸ್ನೇಹಿತರೆ. ದಯಮಾಡಿ ವಿಡಿಯೋ ಪಾಸ್ ಮಾಡಿ ನೋಡ್ರಿ. ನೆಕ್ಸ್ಟ್ ಆತ್ಮಕಥನಗಳು, ಸ್ಮೃತಿ ಪಟಲದಿಂದ, ಈ ಸ್ಮೃತಿ ಪಟಲದಿಂದ ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಈ ರೀತಿ ರಚನೆ ಮಾಡಿರುವಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಇವು ಶಿವರಾಮ್ ಕಾರಂತರು ರಚಿಸಿರುವಂತ ಆತ್ಮಕಥನಗಳ ಸ್ನೇಹಿತರೆ. ನೆಕ್ಸ್ಟ್ ಜೀವನ ಚರಿತ್ರೆ, ಕಲಾವಿದ ಕೃಷ್ಣ ಹೆಬ್ಬಾರರು. ನೆಕ್ಸ್ಟ್ ಸಣ್ಣ ಕತೆಗಳು, ಇವೆಲ್ಲವೂ ಕೂಡ ಶಿವರಾಮ್ ಕಾರಂತರು ರಚಿಸಿರುವಂತ ಸಣ್ಣ ಕತೆಗಳ ಸ್ನೇಹಿತರೆ. ನೆಕ್ಸ್ಟ್ ಕವನ ಸಂಕಲನಗಳು, ರಾಷ್ಟ್ರಗೀತ ಸುಧಾಕರ, ಸೀಳ್ಗವನಗಳು, ಇವು ಶಿವರಾಮ್ ಕಾರಂತರು ರಚಿಸಿರುವಂತ ಕವನ ಸಂಕಲನಗಳು. ನೆಕ್ಸ್ಟ್ ಪ್ರವಾಸ ಕಥನಗಳು, ಇವೆಲ್ಲವೂ ಕೂಡ ಶಿವರಾಮ್ ಕಾರಂತರು ರಚಿಸಿರುವಂತ ಪ್ರವಾಸ ಕಥನಗಳ ಸ್ನೇಹಿತರೆ. ದಯಮಾಡಿ ವಿಡಿಯೋ ಪಾಸ್ ಮಾಡಿ ನೋಡ್ರಿ. ನೆಕ್ಸ್ಟ್ ಪ್ರಬಂಧ ಮತ್ತು ಚಿತ್ರಣಗಳು, ಜ್ಞಾನ ಮೈಲಿಗಲ್ಲಿನೊಂದಿಗೆ ಮಾತುಕತೆ, ದೇಹ ಜ್ಯೋತಿಗಳು ಮತ್ತು ಪ್ರಾಣಿ ಪ್ರಬಂಧಗಳು, ಚಿಕ್ಕ ದೊಡ್ಡವರು, ಹಳ್ಳಿಯ ಮತ್ತು ಸಮಸ್ತರು, ಮೈಲಿಗಲ್ಲಿನ ದಿನಚರಿಯಿಂದ, ಇವೆಲ್ಲವೂ ಕೂಡ ಶಿವರಾಮ್ ಕಾರಂತರು ರಚಿಸಿರುವಂತ ಪ್ರಬಂಧ ಮತ್ತು ಚಿತ್ರಣಗಳು. ನೆಕ್ಸ್ಟ್ ಸಂಪಾದನೆ, ಐರೋಡಿ ಶಿವರಾಮಯ್ಯ ಬದುಕು ಬರಹ, ಪಂಜೆಯವರ ನೆನಪಿಗಾಗಿ, ಕೌಶಿಕ ರಾಮಾಯಣ, ಇವು ಶಿವರಾಮ್ ಕಾರಂತರ ಸಂಪಾದನೆಗಳ ಸ್ನೇಹಿತರೆ. ನೆಕ್ಸ್ಟ್ ವೈಜ್ಞಾನಿಕ ಗ್ರಂಥಗಳು, ಇವೆಲ್ಲವೂ ಕೂಡ ಶಿವರಾಮ್ ಕಾರಂತರು ರಚಿಸಿರುವಂತ ವೈಜ್ಞಾನಿಕ ಗ್ರಂಥಗಳು. ದಯಮಾಡಿ ವಿಡಿಯೋ ಪಾಸ್ ಮಾಡಿ ನೋಡ್ರಿ. ನೆಕ್ಸ್ಟ್ ಕಲಾ ಪ್ರಬಂಧಗಳು. ಇವೆಲ್ಲವೂ ಕೂಡ ಶಿವರಾಮ್ ಕಾರಂತರು ರಚಿಸಿರುವಂತಹ ಕಲಾ ಪ್ರಬಂಧಗಳು. ದಯಮಾಡಿ ವಿಡಿಯೋ ಪಾಸ್ ಮಾಡಿ ನೋಡ್ರಿ. ನೆಕ್ಸ್ಟ್ ವಿಶ್ವಕೋಶ, ಕಲಾ ಪ್ರಪಂಚ, ಬಾಲ ಪ್ರಪಂಚ, ಪ್ರಾಣಿ ಪ್ರಪಂಚ, ವಿಜ್ಞಾನ ಪ್ರಪಂಚ, ಇವು ಶಿವರಾಮ್ ಕಾರಂತರು ರಚಿಸಿರುವಂತ ವಿಶ್ವಕೋಶಗಳು ಸ್ನೇಹಿತರೆ. ನೆಕ್ಸ್ಟ್ ನಿಘಂಟು, ಶ್ರೀಗನ್ನಡ ಅರ್ಥಕೋಶ ಅಂತ ಅನ್ನೋದು ಶಿವರಾಮ್ ಕಾರಂತರು ರಚಿಸಿರುವಂತ ನಿಘಂಟು ಸ್ನೇಹಿತರೆ. ನೆಕ್ಸ್ಟ್ ಶೈಕ್ಷಣಿಕ ಕೃತಿಗಳ ಬಗ್ಗೆ ನೋಡೋದಾದ್ರೆ ಅದರಲ್ಲಿ ಮಕ್ಕಳ ಶಿಕ್ಷಣದ ಕುರಿತು ಕೃತಿಗಳ ಬಗ್ಗೆ ನೋಡೋದಾದ್ರೆ ಇಲ್ಲಿ ಲಿಸ್ಟ್ ಅದ ಸ್ನೇಹಿತರೆ, ದಯಮಾಡಿ ವಿಡಿಯೋ ಪಾಸ್ ಮಾಡಿ ನೋಡ್ರಿ. ಅದೇ ರೀತಿ ವಯಸ್ಕರ ಶಿಕ್ಷಣದ ಕುರಿತು ರಚಿಸಿರುವಂತ ಕೃತಿಗಳ ಲಿಸ್ಟ್ ಇಲ್ಲಿ ಅದ, ದಯಮಾಡಿ ವಿಡಿಯೋ ಪಾಸ್ ಮಾಡಿ ನೋಡ್ರಿ. ನೆಕ್ಸ್ಟ್ ಆಂಗ್ಲ ಭಾಷೆಯಲ್ಲಿ ರಚಿಸಿರುವಂತಹ ಕೃತಿಗಳ ಬಗ್ಗೆ ನೋಡೋದಾದ್ರೆ folk art of Karnataka, Karnataka paintings, my concern of life, literature and art, picturesque South Canara, Yakshagana, ಇವು ಶಿವರಾಮ್ ಕಾರಂತರು ಆಂಗ್ಲ ಭಾಷೆಯಲ್ಲಿ ರಚಿಸಿರುವಂತಹ ಕೃತಿಗಳ ಸ್ನೇಹಿತರೆ. ಪತ್ರ ವ್ಯವಹಾರ ಮತ್ತು ನಾನು ಇವರ ಕೊನೆಯ ಸಾಹಿತ್ಯ ಸಂಕಲನ. ಸೀಳ್ಗವನಗಳು ಇವರ ಕೊನೆಯ ಕವನ ಸಂಕಲನ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾರಂತ ಪ್ರಪಂಚ ಅಂತನ್ನೋ ಒಂದು ಅಭಿನಂದನಾ ಗ್ರಂಥವನ್ನ ಅರ್ಪಿಸಲಾಯಿತು. ಇದಿಷ್ಟು ಶಿವರಾಮ್ ಕಾರಂತರ ಸಾಹಿತ್ಯದ ಕುರಿತು ಮಾಹಿತಿಯಾಗಿತ್ತು. ನೆಕ್ಸ್ಟ್ ಬಾಲವನ, ಬಾಲವನ ಕುರಿತು ಮಾಹಿತಿಯನ್ನ ನೋಡೋದಾದ್ರೆ ಶಿವರಾಮ್ ಕಾರಂತರ ಕರ್ಮಭೂಮಿ ಅಂದ್ರೆ ಕೆಲಸ ಮಾಡ್ತಕ್ಕಂಥ ಸ್ಥಳವೇ ಬಾಲವನ ಸ್ನೇಹಿತರೆ. ಪುತ್ತೂರಿನಲ್ಲಿರ್ತಕ್ಕಂಥ ಕಾರಂತರ ಬಾಲವನ ಕಲಾ ಗ್ಯಾಲರಿ, ಗ್ರಂಥಾಲಯ, ವಸ್ತು ಸಂಗ್ರಹಾಲಯ, ನಾಟ್ಯಶಾಲೆ, ರಂಗಮಂದಿರ, ಆಟದ ಮೈದಾನ ಮತ್ತು ಈಜುಕೊಳವನ್ನ ಒಳಗೊಂಡಿರುವಂಥದ್ದು ಸ್ನೇಹಿತರೆ. ಶಿವರಾಮ್ ಕಾರಂತರು ಕೆಲ ಕಾಲ ತರಂಗ ಸಾಪ್ತಾಹಿಕದ ಬಾಲವನದಲ್ಲಿ ಕಾರಂತಜ್ಜ ಎಂಬ ಕಾಲಂ ನಡೆಸಿಕೊಡ್ತಾ ಇದ್ರು. ಪುಟಾಣಿಗಳು ಕಳಿಸಿರ್ತಕ್ಕಂಥ ವಿಜ್ಞಾನ ಕುರಿತು ಪ್ರಶ್ನೆಗಳಿಗೆ ಕಾರಂತರು ಮಕ್ಕಳಿಗೆ ಅರ್ಥವಾಗುವಂತೆ ಸರಳ ರೀತಿಯಲ್ಲಿ ಉತ್ತರವನ್ನ ನೀಡ್ತಾ ಇದ್ರು. ಆಗಿನ ತಲೆಮಾರಿನ ಕನ್ನಡಿಗರಿಗೆ ಕಾರಂತರು ಕಾರಂತಜ್ಜ ಅಂತಾನೆ ಚಿರಪರಿಚಿತರಾಗಿರುವಂಥದ್ದು ಸ್ನೇಹಿತರೆ. ಇದಿಷ್ಟು ಶಿವರಾಮ್ ಕಾರಂತರ ಕುರಿತು ಕಿರುಪರಿಚಯವಾಗಿತ್ತು. ಈ ಕಿರುಪರಿಚಯ ಪ್ರಸ್ತುತಪಡಿಸಬೇಕಾದ್ರೆ ಯಾವ್ದಾದ್ರೂ ಪದ ಅಥವಾ ಶಬ್ದ ಉಚ್ಚಾರಣೆ ಮಾಡುವಲ್ಲಿ ತಪ್ಪು ಉಚ್ಚಾರಣೆ ಮಾಡಿದ್ದೀನಿ ಅಂತಂದ್ರೆ, ಅದೇ ರೀತಿ ಈ ಪ್ರಸ್ತುತಪಡಿಸಿರುವಂತ ಮಾಹಿತಿಯೊಳಗೆ ಯಾವ್ದಾದ್ರೂ ಮಾಹಿತಿ ತಪ್ಪಿತ್ತು ಅಂತಂದ್ರೆ ದಯಮಾಡಿ ಕ್ಷಮೆ ಇರಲಿ. ಅದೇ ರೀತಿ ಯಾವುದೇ ಸಾಧಕರ ಕಿರುಪರಿಚಯ ಕುರಿತು ಮಾಹಿತಿ ಬೇಕಾಗಿತ್ತು ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ದಯಮಾಡಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡ್ರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸರಿಗೂ ಕೂಡ ಶೇರ್ ಮಾಡ್ರಿ ಅಂತ ವಿನಂತಿಸಿಕೊಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.